ಓಂ ನಮಃ ಶಿವಾಯ. ವಿದ್ಯಾರ್ಥಿಗಳಿಗೆ ಈಗ ಎಕ್ಸಾಮಿನ ಒಂದು ಸಮಯ. ಪ್ರತಿಯೊಬ್ಬರೂ ಸಹ ಹೆಚ್ಚೆಚ್ಚು ಓದೋದಕ್ಕೆ ಕಷ್ಟಪಟ್ಟು ರಾತ್ರಿ ಹಗಲು ಓದೋದಕ್ಕೆ ಪ್ರಾರಂಭ ಮಾಡಿರ್ತಾರೆ. ಅಂತಹ ವಿದ್ಯಾರ್ಥಿಗಳಿಗೆ ಪ್ರತಿಯೊಬ್ಬ ವಿದ್ಯಾರ್ಥಿಯೂ ಸಹ ತಾವು ಎಕ್ಸಾಮ್ಸಲ್ಲಿ ಹೆಚ್ಚೆಚ್ಚು ಮಾರ್ಕ್ಸ್ ತೊಗೊಳ್ಬೇಕು ಅಂತಲೇ ಗುರಿ ಇರುತ್ತೆ. ಇಂಥ ಸಂದರ್ಭದಲ್ಲಿ ವಿದ್ಯಾರ್ಥಿಗೆ ಅವರು SLC exams ಇರಲಿ, PUC ಇರಲಿ, ಡಿಗ್ರಿ ಎಕ್ಸಾಮ್ಸ್ ಇರಲಿ, ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿರಲಿ, ಈ ಎಕ್ಸಾಮ್ಸ್ಗಳಿಗೆ ಪ್ರಿಪೇರ್ ಇರ್ತಕ್ಕಂಥವ್ರಿಗೆ ಜ್ಞಾಪಕ ಶಕ್ತಿ ತುಂಬ ಮುಖ್ಯವಾಗಿರ್ತಕ್ಕಂಥದ್ದು, ಅಟ್ಲೀಸ್ಟ್ ನೆಕ್ಸ್ಟ್ ಎಕ್ಸಾಮ್ ಮುಗಿಯೋವರೆಗೂ. ಸೊ ಎಷ್ಟು ಜ್ಞಾಪಕ ಶಕ್ತಿ ಇರುತ್ತೋ ಅಷ್ಟು ಅವರು ಓದಿದ್ದು ನೆನಪಲ್ಲಿ ಉಳಿಯುತ್ತೆ, ಎಕ್ಸಾಮಲ್ಲಿ ಅಷ್ಟು ಬರೀತಾರೆ, ಅದಕ್ಕೆ ತಕ್ಕಂಗೆ ಅವರಿಗೆ ಮಾರ್ಕ್ಸ್ಗಳು ಬರ್ತವೆ. ಸೊ ನೆಕ್ಸ್ಟು 2-3 ತಿಂಗಳಲ್ಲಿ ನಮ್ಮ ಪ್ರಯತ್ನ ಏನು ಅಂತೇಳಿದರೆ, ಅವರಲ್ಲಿ ಜ್ಞಾಪಕ ಶಕ್ತಿಯನ್ನು ಜೊತೆಯಲ್ಲಿ ಅವ್ರು ಓದಿದ್ದು ಅವರ ಮನಸ್ಸಲ್ಲಿ ಮೆದುಳಲ್ಲಿ ಉಳಿಯೋದಕ್ಕೆ ಏನೆಲ್ಲ ಸಹಾಯ ಮಾಡ್ಬೋದು ಅದರ ಒಂದು ಪ್ರಯತ್ನವನ್ನು ನಾವು ಮಾಡ್ತಾಯಿರ್ತೀವಿ. ಆ ಒಂದು ಪ್ರಯತ್ನದ ಫಲವಾಗಿ ಈ ಒಂದು ವಿಧಾನವನ್ನು ನಮ್ಮಲ್ಲಿ ಬರ್ತಕ್ಕಂಥ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಸಹ ಈ ವಿಧಾನವನ್ನು ಹೇಳ್ಕೊಡ್ತೀವಿ. ಯಾರೆಲ್ಲ ಮಾಡಿದಾರೋ ಎಲ್ಲರಿಗೂ ಸಹ ಅದು ಪಾಸಿಟಿವ್ ರಿಸಲ್ಟ್ಸ್ ಬಂದಿದೆ. ಪ್ರತಿಯೊಬ್ಬರಿಗೂ ಕಳೆದ 5-6 ವರ್ಷಗಳಲ್ಲಿ ಪ್ರತಿ ವರ್ಷ ನೂರಾರು ವಿದ್ಯಾರ್ಥಿಗಳಿಗೆ ಈ ವಿಧಾನವನ್ನು ಹೇಳಿಕೊಟ್ಟು ಪ್ರತಿಯೊಬ್ಬರಿಗೂ ಸಹ ಇದು ಪಾಸಿಟಿವ್ ರಿಸಲ್ಟ್ಸ್ ಕೊಟ್ಟಿರೋದ್ರಿಂದ ನಾನಿವತ್ತು ಈ ವಿಧಾನ ಪ್ರತಿಯೊಬ್ಬರಿಗೂ ಉಪಯೋಗ ಆಗಲಿ ಅನ್ನೋ ಕಾರಣದಿಂದ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಯಾರೆಲ್ಲ ಓದಿದ್ದು ನೆನಪಲ್ಲಿರಬೇಕು, ಹೆಚ್ಚೆಚ್ಚು ನೆನಪಲ್ಲಿರಬೇಕು, ಜೊತೆಯಲ್ಲಿ ಅದು ಎಕ್ಸಾಮ್ಸಲ್ಲಿ ಹೆಚ್ಚೆಚ್ಚು ಮಾರ್ಕ್ಸ್ ತೆಗಿಬೇಕು ಅಂತ ಯಾರೆಲ್ಲ ಬಯಸಿರ್ತಾರೋ ಅವರೆಲ್ಲರೂ ಸಹ ಇದನ್ನು ಉಪಯೋಗಿಸ್ಕೊಂಡ್ಬಿಟ್ಟು ಹೆಚ್ಚೆಚ್ಚು ಮಾರ್ಕ್ಸ್ಗಳನ್ನು ಗಳಿಸ್ಬೋದು. ಯಾರು ಮಾಡ್ತಾರೋ ಅವ್ರಿಗೆ ಅದರ ಪಾಸಿಟಿವ್ ರಿಸಲ್ಟ್ಸ್ ಬಂದೇ ಬರುತ್ತೆ. ಒಂದು ಕೆಲವೇ ದಿನಗಳಲ್ಲಿ ಅವರಿಗೆ ಅದು ಅರ್ಥ ಆಗಕ್ಕೆ ಸ್ಟಾರ್ಟ್ ಗೊತ್ತಾಗೋದಕ್ಕೆ ಪ್ರಾರಂಭ ಆಗುತ್ತೆ, ಎಷ್ಟು ನೆನಪಲ್ಲಿ ಉಳಿತಾ ಇದೆ ಏನು ಎತ್ತ ಅಂತೇಳ್ಬಿಟ್ಟು. ಸೊ ನಮ್ಮ ಪ್ರಕಾರ ಇದನ್ನು ಯಾರು ಪ್ರಯೋಗ ಮಾಡ್ತಾರೋ ಅಥವಾ ಇದನ್ನು ಯಾರು ಅಳವಡಿಸ್ಕೊಳ್ತಾರೋ ಪ್ರತಿಯೊಬ್ಬರಿಗೂ ಸಹ ಅದರ ಪಾಸಿಟಿವ್ ಎಫೆಕ್ಟ್ ಅವರಿಗೆ ಸಿಕ್ಕೇ ಸಿಗುತ್ತೆ, ವಿತೌಟ್ ಎನಿ ಡೌಟ್. ಡಿಫ್ರೆನ್ಸ್ ಏನು ಈ ಒಂದು ವಿಧಾನ ಅಳವಡಿಸ್ಕೊಂಡು ಓದೋದ್ರಿಂದ, ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗೋದ್ರಿಂದ, ಇದನ್ನು ಅಳವಡಿಸ್ಕೊಳ್ಳದಲೇ ಪ್ರಿಪೇರ್ ಆಗೋದ್ರಿಂದ ಡಿಫ್ರೆನ್ಸ್ ಏನಾಗುತ್ತೆ ಅಂತೇಳಿದರೆ, ಮಾರ್ಕ್ಸ್ಗಳು ತುಂಬ ಹೆಚ್ಚಿಗೆ ಬರ್ತವೆ. ವಿಧಾನ ಮಾಡದೆ ಎಕ್ಸಾಮ್ ಬರೆಯೋದ್ರಿಂದ, ವಿಧಾನ ಅಳವಡಿಸ್ಕೊಂಡು ಎಕ್ಸಾಮ್ ಬರೆಯೋದ್ರಿಂದ ಮಾರ್ಕ್ಸಲ್ಲಿ ವ್ಯತ್ಯಾಸಗಳು ಹಾಗೇ ಆಗುತ್ತೆ. ಯಾರು ಇದನ್ನು ಅಳವಡಿಸ್ಕೊಳ್ತಾರೋ ಹೆಚ್ಚು ಮಾರ್ಕ್ಸು ಬರೋದಂತೂ 100% ಸತ್ಯ. Because ನಾವು ಇದನ್ನು ಕಣ್ಣಾರೆ ಇಲ್ಲಿ 5-6 ವರ್ಷಗಳಿಂದ ಸಾವಿರಾರು ವಿದ್ಯಾರ್ಥಿಗಳಿಗೆ ಇದನ್ನು ಕೊಟ್ಟು ಅದರ ಅನುಭವದ ಆಧಾರದ ಮೇಲೆ ಹೇಳೋದಾಯಿತು ಅಂತೇಳಿದರೆ, ಈ ಒಂದು ವಿಧಾನವನ್ನು ಬಳಸೋದು ತುಂಬ ಸುಲಭ. ರಾತ್ರಿ ಮಲಗೋ ಟೈಮಲ್ಲಿ ಈ ಒಂದು ಆಡಿಯೋವನ್ನು ಒಂದು 10 ನಿಮಿಷ ಕೇಳಿ ಮಲಗೋದ್ರಿಂದ ನೆನಪಿನ ಶಕ್ತಿನೂ ಜಾಸ್ತಿ ಆಗುತ್ತೆ. ಅವ್ರು ಏನೆಲ್ಲ ಓದ್ತಾರೆ ಅದೆಲ್ಲದೂ ಸಹ ಅವರ ನೆನಪಲ್ಲಿ ಉಳಿಯೋದಕ್ಕೆ ಪ್ರಾರಂಭ ಆಗುತ್ತೆ. ಅದನ್ನು ಮರೆಯೋ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ. ಒಂದು ಸರಿ ಓದಿದರೆ ಸಾಕು, ಅದು ನೆನಪಲ್ಲಿ ಉಳಿಯೋದಕ್ಕೆ ಪ್ರಾರಂಭ ಆಗುತ್ತೆ. ರಾತ್ರಿ ಮಲಗೋ ಟೈಮಲ್ಲಿ ಮಾತ್ರ ಕೇಳೋ ಅಂಥದ್ದು, ಅಥವಾ ಕೇಳ್ತಾ ಕೇಳ್ತಲೂ ಮಲಗ್ಬೋದು. ಅದನ್ನು ಒಂದು 10 ನಿಮಿಷ 15 ನಿಮಿಷ ಕೇಳಿ ಮಲಗ್ಬೋದು. ಇಷ್ಟು ಸರಳವಾಗಿರ್ತಕ್ಕಂಥದ್ದು. ಈ ಆಡಿಯೋವನ್ನು ಕೇಳೋದ್ರಿಂದಲೇ ಅವರಲ್ಲಿ ಜ್ಞಾಪಕ ಶಕ್ತಿ, ಓದಿದ್ದೆಲ್ಲದೂ ಸಹ ನೆನಪಲ್ಲಿ ಉಳಿಯೋದಕ್ಕೆ ಪ್ರಾರಂಭ ಆಗುತ್ತೆ. ಜ್ಞಾಪಕ ಶಕ್ತಿನೂ ಹೆಚ್ಚುತ್ತಾ ಹೋಗುತ್ತೆ. ಜ್ಞಾಪಕ ಶಕ್ತಿ ಹೆಚ್ಚೋದ್ರಿಂದ ಮತ್ತಷ್ಟು ಅವರು ಹೆಚ್ಚೆಚ್ಚು ವಿಷಯಗಳನ್ನು ಕಲಿಬೋದು, ಹೆಚ್ಚೆಚ್ಚು ಹೆಚ್ಚು ವಿಷಯಗಳನ್ನು ಓದ್ಬೋದು. ಎಷ್ಟೆಷ್ಟು ಓದ್ತಾರೋ ಅಷ್ಟಷ್ಟು ಎಕ್ಸಾಮ್ಸಲ್ಲಿ ಅವರಿಗೆ ಮಾರ್ಕ್ಸ್ ಬರುತ್ತೆ. ಅದು ನೇರವಾಗಿರ್ತಕ್ಕಂಥದ್ದು, ಒಂದಕ್ಕೊಂದು ನೇರವಾಗಿರ್ತಕ್ಕಂಥ ಹೊಂದಾಣಿಕೆ ಅದು. ಸೊ ಈ ಮಂತ್ರದ ಬಗ್ಗೆ ಹೇಳೋದಾಯಿತು ಅಂತೇಳಿದ್ರೆ, ಈ ಮಂತ್ರವನ್ನು ನಾವು ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಸರಸ್ವತಿ ಬೀಜ ಮಂತ್ರ, ಏಂ ಇದು ಬೀಜ ಮಂತ್ರ, ಸರಸ್ವತಿ ಬೀಜ ಮಂತ್ರ. ಇದು ಜ್ಞಾಪಕ ಶಕ್ತಿಯನ್ನು, ಮೆದುಳಿನ ಶಕ್ತಿಯನ್ನು ಹೆಚ್ಚಿಸ್ತಕ್ಕಂತಹ ಒಂದು ಮಂತ್ರ. ಇದು ತುಂಬ ಸ್ಪೀಡಾಗಿ ಆ ಒಂದು ವಿದ್ಯಾರ್ಥಿಯಲ್ಲಿ ಜ್ಞಾಪಕ ಶಕ್ತಿ, <clears throat> ಮೆದುಳಿನ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ಯಾರೆಲ್ಲ ಅದನ್ನ ಪ್ರಯೋಗ ಮಾಡ್ತಾರೋ, ಅದನ್ನ ಅಳವಡಿಸ್ಕೊಳ್ತಾರೋ ಅವರಿಗೆ ಇದರ ಅನುಭವಕ್ಕೆ ಬಂದೇ ಬರುತ್ತೆ. ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಇದು ರಿಸಲ್ಟ್ ಕೊಟ್ಟೇ ಕೊಡುತ್ತೆ. ಒಬ್ರಿಗೆ ಬಂತು ಒಬ್ರಿಗೆ ಬಿಡುತ್ತು ಅಂತ ಏನಿಲ್ಲ. ಯಾರೆಲ್ಲ ಅದನ್ನು ಬಳಸ್ಕೊಳ್ತಾರೋ ಅವರಿಗದು ಜ್ಞಾಪಕ ಶಕ್ತಿ ಹೆಚ್ಚಾಗೇ ಆಗುತ್ತೆ, ಮೆದುಳಿನ ಶಕ್ತಿ ಹೆಚ್ಚಾಗೇ ಆಗುತ್ತೆ. ಇದಕ್ಕೆ ಒಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕನ್ನು ಕೊಟ್ಟಿರ್ತೀವಿ. ಆ ಮ್ಯೂಸಿಕ್ಕು ನಮ್ಮ ಮೆದುಳಿನ ತರಂಗಗಳಿಗೆ, ಅಂದರೆ ಫ್ರೀಕ್ವೆನ್ಸಿಗಳಿಗೆ ಹೊಂದಾಣಿಕೆ ಆಗೋದ್ರಿಂದ ಮತ್ತಷ್ಟು ಸ್ಪೀಡಾಗಿ ವರ್ಕ್ ಆಗುತ್ತೆ. ಅದರದ ಒಂದು ಈ ಒಂದು ಆಡಿಯೋ ಹೇಗಿರುತ್ತೆ ಅಂತ ನಾನು ನಿಮಗೆ ತೋರಿಸೋದಾಯಿತು ಅಂತೇಳಿದರೆ, ಇದು ಒಂದು ಆಡಿಯೋ ಫೈಲ್. ಈ ಥರ ಸೌಂಡ್ ಇರುತ್ತೆ, ಜೊತೆಲಿ ಅದ್ರ ಬ್ಯಾಕ್ಗ್ರೌಂಡು ಸೌಂಡು ಈಗ ನೀವು ಕೇಳಿದರೆ ಅದೇ ಇರುತ್ತೆ. ಇದನ್ನು ರಾತ್ರಿ ಮಲಗೋ ಟೈಮಲ್ಲಿ ಒಂದು 10ರಿಂದ 15 ನಿಮಿಷ ಕೇಳಿ ಮಲಗೋದ್ರಿಂದ ಅವರಲ್ಲಿ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತೆ, ಓದಿದ್ದು ಲಾಂಗ್ ಟರ್ಮ್ ತನಕ ನೆನಪಲ್ಲಿ ಉಳಿಯುತ್ತೆ. ಎಷ್ಟೆಷ್ಟು ಓದ್ತಿರೋ ಅದೆಲ್ಲದೂ ಸಹ ಅವರಿಗೆ ನೆನಪಲ್ಲಿರುತ್ತೆ. ಹೆಚ್ಚೆಚ್ಚು ನೆನಪಲ್ಲಿರೋದ್ರಿಂದ ಹೆಚ್ಚೆಚ್ಚು ಮಾರ್ಕ್ಸ್ಗಳು ಬಂದೇ ಬರ್ತವೆ. ಅದನ್ನು ತಡೆಯೋದಕ್ಕೆ ಯಾರ ಕೈಯಲ್ಲೂ ಸಾಧ್ಯ ಇಲ್ಲ. ಸೊ ಇದು ಒಂದು ಸರಳವಾಗಿ ಜ್ಞಾಪಕ ಶಕ್ತಿಯನ್ನು ತುಂಬ ವೇಗವಾಗಿ ತುಂಬ ಕಡಿಮೆ ಸಮಯದಲ್ಲಿ ಹೆಚ್ಚು ಮಾಡತಕ್ಕಂಥ ಒಂದು ಪವರ್ಫುಲ್ ಆಗಿರ್ತಕ್ಕಂಥ ವಿಧಾನ ಇದು. ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಇದ್ರ ಉಪಯೋಗ ಆಗಲಿ ಅಂತ ಹೇಳ್ಬಿಟ್ಟು ನಾವು ಇದನ್ನು ಫ್ರೀಯಾಗಿ ಆ ಮ್ಯೂಸಿಕ್ಕನ್ನು ನಾನು, ಆ ಸೌಂಡನ್ನು ನಾನು ಫ್ರೀಯಾಗಿ ಕೊಡ್ತೀನಿ. ಯಾರೆಲ್ಲ ಅದನ್ನು <clears throat> ಬಳಸಬೇಕು ಅಂತಿರ್ತಾರೋ ನನ್ನ ವಾಟ್ಸಪ್ ನಂಬರಿಗೆ ನೀವು ಮೆಸೇಜ್ ಮಾಡಿದರೆ ಅದು ಫ್ರೀಯಾಗಿ ಅದನ್ನು ಕಳಿಸ್ಕೊಡ್ತೀನಿ. ಇಲ್ಲಿ ನಮಗೆ ಇದರಿಂದ ಹೇಳೋದ್ರಿಂದ ನನಗೆ ಯಾವುದೇ ರೀತಿ ಪರ್ಸ್ನಲಿ ಫಿನಾನ್ಷಿಯಲ್ ಲಾಭ ಇಲ್ಲ, ಹಣ ಇಸ್ಕೊಳೋದಿಲ್ಲ, ಎಂಥದ್ದು ಇಲ್ಲ. ಸೊ ಇದರಲ್ಲಿ ನಾನು ಸುಳ್ಳು ಹೇಳೋದಕ್ಕೆ ಯಾವುದೇ ರೀತಿಯ ಕಾರಣವೂ ಇಲ್ಲ. ಅಲ್ಲಿ ಏನಿದೆಯೋ ನಾವೇನೇ ಇದನ್ನು ಪ್ರತಿಯೊಬ್ಬರಿಗೂ ಇದು 100% ವರ್ಕ್ ಆಗೇ ಆಗುತ್ತೆ, ಆಗಲಿ ಅನ್ನೋ ಕಾರಣಕ್ಕೇ ಇದನ್ನು ನಾವು ಫ್ರೀಯಾಗಿ ಕೊಡ್ತಾಯಿದ್ದೀವಿ. ಫ್ರೀಯಾಗಿ ಅದರ ಲಾಭ ತಗೊಳ್ಳಿ ಅಂತೇಳಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಇದನ್ನು ಫ್ರೀಯಾಗೆ ಮಾಡೇ ಕೊಡ್ತಾ ಇರೋವಂಥದ್ದು. ಯಾರದನ್ನು ಯೂಸ್ ಮಾಡ್ಕೊಳ್ತಾರೋ ಅದರ ಲಾಭ ಅವ್ರು ಪಡೀತಾರೆ, ಯಾರು ಮಾಡಲ್ಲೋ ಅದರದವರು ಕಳ್ಕೊಳ್ತಾರೆ. ನಮ್ಮ ಪ್ರಕಾರ ಅಥವಾ ನನ್ನ ಒಂದು ಆಶಯ ಏನು ಅಂತೇಳಿದ್ರೆ, ಪ್ರತಿಯೊಬ್ಬ ವಿದ್ಯಾರ್ಥಿಗಳು, ಯಾಕಂತ ಹೇಳಿದ್ರೆ ಒಂದು ಸರಿ ಎಕ್ಸಾಮ್ ಬರೆದು ಏನು ರಿಸಲ್ಟ್ಸ್ ಬರುತ್ತವೋ, ಮಾರ್ಕ್ಸ್ ಬರ್ತಾವೋ, ಜೀವನ ಪರ್ಯಂತ ಅದೇ ಮಾರ್ಕ್ಸೇ ಇರುತ್ತೆ. ಆ ಮಾರ್ಕ್ಸ್ ಎಕ್ಸಾಮ್ ಬರೆದು ರಿಸಲ್ಟ್ ಬಂದ ಮೇಲೆ ಆ ಮಾರ್ಕ್ಸಲ್ಲಿ ವ್ಯತ್ಯಾಸ ಮಾಡೋದಕ್ಕೆ ಒಂದು ಸರಿ ಬರೆದ ಮೇಲೆ ಒಂದು ಸರಿ ಮಾರ್ಕ್ಸ್ ಬಂತು ಅಂತೇಳಿದ್ರೆ ಮುಗಿದೋಯ್ತು, ಅದನ್ನು ಚೇಂಜ್ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಎಕ್ಸಾಮ್ಗಿಂತ ಮುಂಚೆನೇ ಆ ಎಕ್ಸಾಮಲ್ಲಿ ಹೆಚ್ಚೆಚ್ಚು ಮಾರ್ಕ್ಸ್ ತೊಗೊಳೋದಕ್ಕೆ ಏನೆಲ್ಲ ಮಾಡಬೇಕೋ ಅದನ್ನು ಮಾಡೋದ್ರಿಂದ ಅದರ ಏನು ಎಫೆಕ್ಟ್ ಇದೆ, ಪಾಸಿಟಿವ್ ಎಫೆಕ್ಟು, ಅದು ಅವರ ಎಂಟೈರ್ ಲೈಫಲ್ಲಿ ಅದರ ಎಫೆಕ್ಟು ಇದ್ದೇ ಇರುತ್ತೆ. ಕಾರಣ ಇಡೀ ಭವಿಷ್ಯ ನಿಂತಿರೋದೇ ಅವ್ರು ಎಷ್ಟು ಮಾರ್ಕ್ಸ್ ತೊಗೊಳ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡೆಂಟ್ ಆಗಿರೋದ್ರಿಂದ ಹೆಚ್ಚೆಚ್ಚು ಮಾರ್ಕ್ಸ್ ತೊಗೊಳೋದ್ರಿಂದ ಹೆಚ್ಚೆಚ್ಚು ಅವಕಾಶಗಳು ಅವ್ರ ಜೀವನದಲ್ಲಿ ಸಿಗ್ತಾ ಹೋಗುತ್ತೆ. ಸೊ ಒಂದು ಸರಿ ಈ ಕಾಲ ಮೀರಿದ ನಂತರ, ಅಂದರೆ ಸಕಾಲದಲ್ಲೇ ಏನೇ ಮಾಡಿದರೂ ಯಾವ ಕಾಲದಲ್ಲಿ ಏನು ಮಾಡಬೇಕೋ ಅದೇ ಕಾಲದಲ್ಲಿ ಮಾಡಿದರೆ ಅದರ ಎಫೆಕ್ಟು ತುಂಬ ಇರುತ್ತೆ. ಕಾಲ ಮೀರಿ ಮಾಡೋದ್ರಿಂದ ಎಕ್ಸಾಮ್ ಮುಗಿದ ನಂತರ ನಾನು ನೆನಪಿನ ಶಕ್ತಿ ಜಾಸ್ತಿ ಮಾಡ್ಕೊಳ್ತೀನಿ ಅಂದರೆ ಅದು ಉಪಯೋಗ ಇಲ್ಲ. ಎಕ್ಸಾಮ್ಗಿಂತ ಮುಂಚೆನೇ ನೆನಪಿನ ಶಕ್ತಿನ, ಜ್ಞಾಪಕ ಶಕ್ತಿನ ಮತ್ತು ಓದೋದು, ಕಷ್ಟಪಡೋದು ಅದನ್ನು ಎಕ್ಸಾಮ್ಗಿಂತ ಮುಂಚೆ ಮಾಡಿದರೆ ಅದರ ಫಲ ಸಿಕ್ಕೇ ಸಿಗುತ್ತೆ. ಎಕ್ಸಾಮ್ ನಂತರ, ಅಂದರೆ ಎಕ್ಸಾಮ್ ಬರೆದಾದ ನಂತರ ನಾನು ಓದ್ತೀನಿ, ನಾನು ನೆನಪಿನ ಶಕ್ತಿ ಜಾಸ್ತಿ ಮಾಡ್ಕೊಳ್ತೀನಿ, ಜ್ಞಾಪಕ ಶಕ್ತಿ ಜಾಸ್ತಿ ಮಾಡ್ಕೊಳ್ತೀನಿ ಅಂತೇಳಿ ಪ್ರಯತ್ನ ಪಟ್ಟರೆ ಅದು ಉಪಯೋಗ ಇಲ್ಲದೇ ಇರೋಂಥ ವಿಷಯ. ಟ್ರೈನ್ ಹೋದ ನಂತರ ಟಿಕೆಟ್ ತಗೊಂಡಂಗೆ. ಸೊ ಮುಂಚೆನೇ ಎಕ್ಸಾಮ್ ಇನ್ನೂ 2-3 ತಿಂಗಳಿರೋದ್ರಿಂದ ಜ್ಞಾಪಕ ಶಕ್ತಿ, ನೆನಪಿನ ಶಕ್ತಿ ಇದು ವಿದ್ಯಾರ್ಥಿಗೆ ಒಂದು ಅತಿ ದೊಡ್ಡ ಆಸ್ತಿ. ಅದು ಎಷ್ಟು ಯಾವ ವಿದ್ಯಾರ್ಥಿಯಲ್ಲಿ ಎಷ್ಟು ಮಟ್ಟದಲ್ಲಿರುತ್ತೋ ಅಷ್ಟು ಅವನ ಜೀವನ ಉಜ್ವಲವಾಗಿ ಬೆಳೆಯೋದಕ್ಕೆ ಸಹಾಯ ಆಗುತ್ತೆ.
ಇಷ್ಟು ಈ ಒಂದು ವಿಡಿಯೋ ಮುಖಾಂತರ ನಾನು ಹೇಳ್ತಕ್ಕಂಥ ಒಂದು ವಿಷಯ. ಯಾರೆಲ್ಲ ಈ ಒಂದು ಆಡಿಯೋ ಫೈಲನ್ನು ಬಯಸ್ತಾರೋ ಫ್ರೀ ಆಗಿರುತ್ತೆ. ನೋ, ಯಾರು ಏನು ಎಂಟಣಿ ಒಂದು ರೂಪಾಯಿನೂ ಕೊಡುವಂಥ ಅವಶ್ಯಕತೆ ಇಲ್ಲ. ಫ್ರೀಯಾಗಿ ತಗೊಳ್ಳಿ. ಬಳಸೋದು ತುಂಬ ಸರಳ. ರಾತ್ರಿ ಮಲಗೋ ಟೈಮಲ್ಲಿ ಒಂದು 10ರಿಂದ 15 ನಿಮಿಷ ಕೇಳಿ ಮಲಗೋಂಥದ್ದು, ಅಥವಾ ನೀವು ಮಲಗ್ತಾನೆ ಈ ಒಂದು ಸೌಂಡನ್ನು ಕೇಳ್ಬೋದು. ತುಂಬ ಸರಳವಾಗಿರ್ತಕ್ಕಂಥದ್ದು ಮತ್ತು 100% ರಿಸಲ್ಟ್ ಕೊಡುವಂಥದ್ದು, ಫ್ರೀಯಾಗಿರ್ತಕ್ಕಂಥದ್ದು. ಸೊ ಬಳಸ್ಕೊಳ್ರಿ, ಜೀವನದಾಗ ಅಳವಡಿಸ್ಕೊಂಡು ಅದರ ಸಂಪೂರ್ಣ ಲಾಭವನ್ನು ಪ್ರತಿಯೊಬ್ಬರು ಪಡೆಯುವಂತಾಗಲಿ. ದೇವರೆಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಡಲಿ. ಓಂ ನಮಃ ಶಿವಾಯ.